ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಅಜೀರ್ಣಕ್ಕೆ ಒಂದು ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು. ಇದು ಮೂಲಂಗಿ, ಮೂಲಂಗಿಯಿಂದ ರಾಯ್ತ ಅಥವಾ ಮೂಲಂಗಿ ಮೊಸರು ಬಜ್ಜಿ ಹೇಳ್ಬೋದು, ಮತ್ತು ತಂಬುಳಿ ಹೇಳ್ಬೋದು, ಏನಾದರೂ ಹೆಸರಿಡ್ಬೋದು. ಬಟ್ ಇದು ಬೆಸ್ಟ್ ಮೆಡಿಸನ್ ಅಜೀರ್ಣಕ್ಕೆ. ಮತ್ತು ಮಾಡೋದು ಸುಲಭ, ಸಿಂಪಲ್ಲಾಗಿ ಮಾಡ್ಬೋದು. ನೋಡಿ, ಮೂಲಂಗಿ ಒಂದು ದೊಡ್ಡ ಮೂಲಂಗಿ ನಾನು ತುರಿದು ತೊಗೊಂಡಿದ್ದೀನಿ. ಮೇಲೆ ಸಿಪ್ಪೆ ತೆಗೆದು ತುರಿದು ತೊಗೊಂಡಿದ್ದೀನಿ, ಸಣ್ಣಗೆ ತುರಿದು ತೊಗೊಂಡಿದ್ದೀನಿ. ಇದು ದಪ್ಪಕ್ಕೂ ಬೇಕಾದ್ರೆ ತುರ್ಕೊಳ್ಬೋದು, ಸಣ್ಣಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆ ರುಬ್ಕೊಳ್ಳೋಕ್ಕೆ ಜೀರಿಗೆ, ಕಾಳುಮೆಣಸು ಎರಡನ್ನು ಹುರಿದು ತೊಗೊಂಡಿದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನೆಲ್ಲ ರೆಡಿಯಾಗಿ ಇಟ್ಕೊಂಡೇ ತೊಗೊಂಡಿದ್ದೀನಿ. ಜೀರಿಗೆ ಮತ್ತು ಕಾಳುಮೆಣಸು ಅರ್ಧ ಅರ್ಧ ಸ್ಪೂನು. ಯಾರೋ ಹೇಳಿದ್ರು ತುಂಬ ಲೇಟ್ ಆಗುತ್ತೆ, ಸ್ಲೋ ಆಗುತ್ತೆ ನಿಮ್ಮ ವಿಡಿಯೋ ಅಂತ, ಅದಕ್ಕೆ. ಮತ್ತು ಒಂದು ಹಸಿಮೆಣಸು, ಒಂದು ಎರಡು ಸಣ್ಣ ಸಣ್ಣ ತುಂಡು ಶುಂಠಿ. ನೋಡಿ, ಇಲ್ಲಿ ಶುಂಠಿ, ಕಾಳುಮೆಣಸು, ಜೀರಿಗೆ ಎಲ್ಲವೂ ಅಜೀರ್ಣಕ್ಕೆ ಬೆಸ್ಟ್ ಮೆಡಿಸಿನ್. ಮತ್ತು ಒಂದು ಕಪ್ಪು ಕಾಯಿ ತುರಿ, ಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು ಇದಕ್ಕೆ. ಕಾಯಿ ತುರಿ ಇದಿಷ್ಟನ್ನು ರುಬ್ಕೊಳ್ಬೇಕು. ಆಮೇಲೆ ಒಂದು ಉಪ್ಪುಮೆಣಸಿನ್ಕಾಯಿ ಮತ್ತು ಕರಿಬೇವು ಸ್ವಲ್ಪ ರುಬ್ಕೊಳಕ್ಕೆ ಹಾಕೋಣ. ಒಗ್ಗರಣೆಗೂ ಹಾಕಿದ್ದೀನಿ. ಇದು ಎಳೆ ಸೊಪ್ಪು, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ ರುಬ್ಕೊಳ್ಳೋಕ್ಕೆ, ಒಂದು ನಾಲ್ಕೇ ನಾಲ್ಕು ಹೆಸರು. ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಇಂಗು ಇಷ್ಟೇ ಹಾಕಿರೋದು. ಎಣ್ಣೆ, ಸಾಸಿವೆ, ಕರಿಬೇವು, ಇಂಗು ಒಗ್ಗರಣೆ ಮಾಡಿಟ್ಕೊಂಡು, ಮತ್ತು ಕೊತ್ತಂಬರಿ ಸೊಪ್ಪು. ಇದಕ್ಕೆ ಮೇಯ್ನು ಮೊಸರು ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ರುಬ್ಕೊಂಡು ಬರ್ತೀನಿ, ರುಬ್ಕೊಂಡು ತೋರಿಸ್ತೀನಿ ಹೇಗೆ ಅಂತ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಬಿದ್ದೀನಿ. ನೀರು ಹಾಕದಿದ್ರೆ ನುರಿಯೋದಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುರ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಮೂಲಂಗಿಗೆ ಹಾಕೋಣ. ಮೊಸರು ಹಾಕೋಣ. ಮೊಸರು ನೋಡ್ಕೊಂಡು ಹಾಕೋಣ, ಒಮ್ಮೆಗೆ ಎಲ್ಲ ಸುರಿಯೋದು ಬೇಡ, ಸ್ವಲ್ಪ ಹಾಕಿ ಮತ್ತೆ ಬೇಕಾದರೆ ಹಾಕೋಣ. ಮತ್ತು ಒಗ್ಗರಣೆ ಎಣ್ಣೆ, ಸಾಸಿವೆ, ಕರಿಬೇವು, ಇಂಗು ಅಷ್ಟೇ ಹಾಕಿರೋದು. ಬೇಕಾದರೆ ಉದ್ದಿನಬೇಳೆ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದನ್ನೆಲ್ಲ ಕಲಸೋಣ. ಮೊಸರು ಬೇಕಿದ್ದರೆ ಹಾಕ್ಕೊಳ್ಳೋಣ ನೋಡಿ. ಇನ್ನೊಂದು ಸ್ವಲ್ಪ ಮೊಸರು ಹಾಕೋಣ.
ಇದು ಮಕ್ಕಳಿಗೆ ಕೂಡ ಜೀರ್ಣ ಆಗೋದಿಲ್ಲ ಮಕ್ಕಳಿಗೆ ಸಾಮಾನ್ಯಕ್ಕೆ. ಸೊ ಅಂಥ ಟೈಮಲ್ಲಿ ಮಕ್ಕಳಿಗೆ ಒಂದು ತುತ್ತು ಅನ್ನ ಕೊಟ್ಟರು ಕೂಡ ಇದು ಜೀರ್ಣ ಆಗುತ್ತೆ. ಇಲ್ಲ ಒಂದೇ ಒಂದು ಸ್ಪೂನಲ್ಲಿ ಹೀಗೆ ತಿನ್ನಿಸ್ಬೋದು. ಇದು ಅಷ್ಟು ಖಾರ ಏನೂ ಇರೋದಿಲ್ಲ. ನೋಡಿ ಇಲ್ಲಿ ಉಪ್ಪು ಮೆಣಸಿನ್ಕಾಯಿ ನೋಡಿ ಎಷ್ಟು ಗರ್ಗರಿಯಾಗಿದೆ ಉಪ್ಪು ಮೆಣಸಿನ್ಕಾಯಿ, ಮನೆಯಲ್ಲೇ ಮಾಡಿದ್ದು ಉಪ್ಪು ಮೆಣಸಿನ್ಕಾಯಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ನೋಡಿ. ಅಜೀರ್ಣಕ್ಕೆ ಒಳ್ಳೆ ರೆಸಿಪಿ ಇದು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.